ವಿಶೇಷ ಮಕ್ಕಳೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ನಗರಸಭೆ ಸದಸ್ಯರಾದ ಮಂಜುನಾಥ್. ಇಂದು ಹುಟ್ಟುಹಬ್ಬಗಳನ್ನು ಅದ್ದೂರಿಯಾಗಿ ಆಚರಿಸಿಕೊಳ್ಳುವವರೇ ಜಾಸ್ತಿಯಾಗಿರುವಾಗ ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಂಜುನಾಥ್ ರವರು ಹುಟ್ಟುಹಬ್ಬವನ್ನು ಬುದ್ಧಿಮಾಂದ್ಯ ಮತ್ತು ಅನಾಥ ಮಕ್ಕಳೊಂದಿಗೆ ಬೆರೆತು ಅವರಿಗೆ ದಾಸೋಹ ಪ್ರಸಾದದ ವ್ಯವಸ್ಥೆ ಮಾಡುವ ಮೂಲಕ ಮಾದರಿ ಹುಟ್ಟುಹಬ್ಬವನ್ನು ಆಚರಿಸಿದರು. ನಗರದ ಕೀಲುಕೋಟೆಯಲ್ಲಿರುವ ಅಂತರಗಂಗೆ ಬುದ್ಧಿಮಾಂದ್ಯ ಹಾಗೂ ಅನಾಥ ಮಕ್ಕಳ ಆಶ್ರಮದಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಮನೆಯಲ್ಲಿ ನಮ್ಮ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಸಂಭ್ರಮದಿಂದ ಹುಟ್ಟುಹಬ್ಬ ಆಚರಿಸಿಕೊಂಡರೆ ಅದು ಒಂದು ಕುಟುಂಬಕ್ಕೆ ಖುಷಿ ಕೊಡುವ ಸಂಗತಿ. ಆದರೆ ಹೀಗೆ ಅನಾಥ ಮಕ್ಕಳು ಇರುವಲ್ಲಿ ಅವರೊಂದಿಗೆ ಹೆತ್ತವರ ಪ್ರೀತಿ ತೋರಿಸಿ ಅಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡರೆ ಆ ಖುಷಿಗೆ ಬೆಲೆ ಕಟ್ಟಲು ಆಗುವುದಿಲ್ಲ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಸಿಎಸ್ ವೆಂಕಟೇಶ್ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ರಾಕೇಶ್, ಮುಖಂಡರಾದ ಜಿಕೆ ಜಯರಾಮ್, ಕುರಿಗಳ ರಮೇಶ್, ಜನಾರ್ದನ್, ಅಣ್ಣಮ್ಮ ಮಹೇಂದ್ರ, ಬಾಲರಾಜ್, ನಾಗರಾಜ್, ಮಂಜು, ಆಕಾಶ್, ಸಂಭ್ರಮ್ ಮತ್ತಿತರರು ಹಾಜರಿದ್ದರು.
ಏಯ್, ಊರಿಗೆ ನಾನು ಇವಾಗ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಅಂತ ಇರಿ.
ಕಟ್ ಮಾಡು.
ತಗೋಪ್ಪ. ಆ, ತೆಗೆಯಪ್ಪ ಅದಪ್ಪ, ಇದು.
ಹಾ, ತಗೋ ಮಂಜು.
ತಗೋ, ತೆಗಿಯಪ್ಪ ಇದು.
ಜಾನಿ ಜನಾರ್ದನ್ದು. ಓಕೆ. ಅದಾದ್ಮೇಲೆ ಜೆ ಕೆ ಜಯರಾಮ್ದು. ಓಕೆ, ಆಯ್ತು. ಅಲ್ಲ ಅವ್ರೆ.
ಆಯ್ತು ಬೇಡ.
ಬಾಬಾ. ಹಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಣ್ಣ, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಈ ಕಡೆ ನೋಡಿ.
ಶ್ರೀಯುತ ಮಂಜುನಾಥ್ ಸರ್ ಅವರ ಹುಟ್ಟುಹಬ್ಬ ಮಕ್ಕಳ. ನಾವೆಲ್ಲ ಮತ್ತೊಮ್ಮೆ ಮಂಜುನಾಥ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಣ. Happy birthday to you. Happy birthday to you. Happy birthday to you, Manjunath sir. Happy birthday to you.
ಇಲ್ಲ, ಕೇಕ್ ಆಲ್ರೆಡಿ ಕೋಟ ಆಗೋಗ್ಬಿಟ್ಟಿದೆ.
ಬೇಡ ಸರ್, ಬೇಡ.